ರಂಗಭೂಮಿಯಲ್ಲಿ ಕೆಲವೊಂದಿಷ್ಟು ಪಾತ್ರಗಳನ್ನು ಮಾಡುತ್ತಾ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ಜನರ ಮನಸ್ಸನ್ನು ಗೆದ್ದಂಥ ಶ್ರೀ ಶರಣಪ್ಪ ಸಂಗಪ್ಪ ಕುಂಬಾರ್ ಇವರು ಹುಟ್ಟಿದ್ದು ಶ್ರಾವಣ ಸೋಮವಾರದ ನಾಲ್ಕನೆಯ ಸೋಮವಾರದ ದಿನ ಮತ್ತು ತೀರಿಕೊಂಡಿದ್ದು ಕೂಡ ಶ್ರಾವಣ ಸೋಮವಾರದ ನಾಲ್ಕನೆಯ ಸೋಮವಾರವನ್ನು ದಾಟಿ ಮಂಗಳವಾರದ ಬೆಳಗಿನ ಜಾವ ನಿಧನರಾದರು. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾವು ನೀವು ಹರಸೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಹೆಂಗ್ ಮಾಡ್ಲೋ ಯಪ್ಪ, ಹೆಂಗ್ ಮಾಡ್ಲೋ ಯಪ್ಪ. ಟಿವಿ ಒಂದ್ ಕೆಡ್ಸಿನಿ, ನಮ್ ಪುಂಡು ಕಾಕ ಬಂದ್ ಈಗ ಮ್ಯಾಟ್ಲೆ ಹೊಡಿತಾನ. ಅಕ್ಕಾರಿ ಅಲ್ಲಿ ಇರ್ತಾರಲ್ಲ ಮರೇನ.
ಅವ್ನು ತೊಗರಿರ ಹಳಕಾಯ್ಬಿಟ್ಟೈತಿ ಈ ವರ್ಷ. ಮಳಿಯರ ಸಿಕ್ಕಾಪಟ್ಟಿ ಹೊಡಿತು, ಆದ್ರೂ ಮಳಿ ಇಲ್ಲ ಮಳಿ ಇಲ್ಲ ಅನ್ಕೋತಾನೆ ಮಳಿ ಹೊಡಿತು. ನಾವು ದನಗಳದೊಂದು ಗನ ಕಾಟ ಆಗ್ಬಿಟ್ಟದ ಮರ. ಊರ್ ಮುಂದ್ ಹೊಲ ಅನ್ನೋದು ಇದ್ರಾಗೆ ನಮ್ಮ ತೋಟದಾಗೆ ಬಂದ್ ಬಂದ್ ಹೋಗ್ತಾವ. ನಾವು ಊರ್ ಮಕ್ಕಳದು ಮನಿಗ್ ಹೋಗ್ತೀನಿ, ಊಟಾರ ಮಾಡಿ ಬರ್ತೀನಿ. ನಾವು ಕಾಯ್ಕೋತ ಕುಂದ್ರದು ಅದೇ ಅದ. ಏ ಅರ್ಮನ, ಒಂತಡೆ ಕುಡಿಲಕ್ ನೀರ್ ಬರ್ಲಿ.
ಆ
ಅವ್ನು ಸತ್ತನದ ಅನ್ನೋದು ಅರಿವು ಇಲ್ಲಾರ್ದೆ ಇರ್ತೀರಿ. ಅವ್ನು ಅವನು ಮನ್ಯಾಗ ಇದ್ದ ಕೆರೆಗೆ ಹೊಲ್ದಾಗ ಹೋಗಿರ್ತಾರ, ನೀರ್ ಅದು ಏನು ತಂದು ಕುಡದ್ ಬೇಡ. ಮಳ ಸೊಳಗಂಡ ಒಯ್ದ ಕಡೆ ಅವು ದಿನ ಅವ್ನ ಅವ್ನು ಹೊತ್ತು ಮುಣಗನ ಬರ್ತಾವಲ್ಲೇ ಯಾರು ಎಮ್ಮಿ
ಆ ಇಲ್ಲಿ ಸಗಣ್ ಮುತ್ತೆ ಆತ್ ನೋಡು.
ಯಾ ಸಂಗಣ ಮುತ್ಯ ಅವ್ನು ಅವನು ನೀ ಊರಾಗಿದ್ದು ಅವನು ಇಲ್ಲಾರ್ದಂಗ ಎಂತ ಮಲೆ ನೀನು ಪಡ್ಸಂಟ್ ಅರ್ಸಿಕಂಡ ಜರ ಎಮ್ಮಿ ಪಿಮ್ಮಿ ಕಾಯಿ ಬಂದ್ ಬಂದ್ ಒಳಗ್ ಹೊಕ್ಕವ್. ಮೊದಲೇ ಹಳಕಾಗ್ಯದತ್ ನಾವ್ ಕೂತೀವಿ.
ಟಿವಿ ಕೆಡಿಸಿ ಟೆನ್ಷನ್ ಆಗ ನಾ ಅದೀನಿ.
ಯಾಕೊಲೆ ಏನ ಅನ್ನಕತ್ತಿದಲ್ಲ ನಾವು ನಡ ಏನ್ ಮಾಡಿ ಮನ್ಯಾಗ ಇದ್ದ ಕೆರೆಗೆ? ಹಾ ನೋಡು ನಾಯಿಗತ್ಲೆ ಒದರ್ದೆ ಒದರ್ತೀರಿ. ನೋಡು ಹೊಲ್ದಾಗ ಮಾಡಿದ್ರ ಡೋಕದ್ರ ಗೊತ್ತಾಗ್ತದ ಮಕ್ಕಳೇ ನಿಮ್ಗ. ಹೊಲ್ದಾಗ ಮಾಡ ಅಂದ ಕೂಡ್ಲೆ ಏ ಇಲ್ಲ ನನ್ ಸಾಲಿ ಬಸ್ ಬರ್ತದ, ಸಾಲಿ ಬಸ್ ಬರ್ತದ ಓಡ್ ಹೊಕ್ಕಿ ಮಗನೇ. ಇದು ಕರೆಂಟ್ ಅರ ಬಂದವೇನಲ್ಲಿ
ಕರೆಂಟ್ ಬಂದಿಲ್ಲ.
ಲೈಮನ್ರ ಕಾಲಾಗ ಒಂದ್ ಸಾಕಾಗಿ ಬಿಟ್ಟದಪ್ಪ ಯಪ್ಪ ನಮಗ. ಏನ್ ನಿನ್ನೆನೆ ಮಳಿ ಏನ ಅಲ್ಲಿ ಇದ ಚುಟು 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 ಅಂತಿರ್ತದ, ಅವ ಲೈಟ್ ತಕೊಂಕೇರ್ ಕೂತ್ ಬಿಡ್ತಾನ, ಸಾಕಾಗಿ ಬಿಟ್ಟದ. ಯಾಕಡ್ ನೋಡ್ಲೆ ಯಾಕಡ್ ಮಾಡ್ಲೆ.
ಲೈಮನ್ ಬಂದಾನ.
ಎಲ್ಲಿ ಲೈಮನ್ ಬಂದಾನ ಬಿಡು, ಅವ ಬಿಲ್ ಕಟ್ಕೊಳಕ್ ಬಂದಾನ ಇವತ್ತ. ಅವಂದ್ ಆತ ಐತಿ ಬರ್ತಾರ. ನಮಗ್ ಕರೆಂಟ್ ಕರೆಕ್ಟ್ ಕೊಡಲಾರ್ದಂಗ ಆಗ್ಯದ. ಯಾಕಡ್ ಮಾಡುದು ಯಾಕಡ್ ಸುದ್ದಿ. ಇದು ಊಟಕ್ಕರ ಏನ್ರ ಮಾಡ್ರ ಇಲ್ಲ? ಉಸು ಬಾಕ್ಲ ಉಸು ಬಾಕ್ಲಾನೆ ಬಡ್ಕೊಂಡ್ ಕೂತಿಲ್ಲ ಯಾಕನ?
ಮನ್ಯಾಗ ಯಾರು ಇಲ್ಲ, ಯಾರು ಇಲ್ಲ ಮನ್ಯಾಗ.
ಹೂ ಇವನು ಅವ್ನ ಹಡ ನನ್ನ ಹಣೆ ಬರನೆ ಚಂದ ಇಲ್ಲ ಹೋಗ್. ಇದು ಅಲ್ಲೇ ಯಾಕೆ ಹಿಂಗ್ಯಾಕ್ ತಲೆ ತುರ್ಸಾಕತ್ತೀವಿ ನಾವು ನಾಯಿಗತ್ಲೆ? ಏನಾಗ್ಯದ ಮನ್ಯಾಗ? ಏನ್ ಮಾಡೀನಿ? ಹಾ ಏನು ಮಾಡಿಲ್ಲ? ಮತ್ತ ಅದು ಟಿವಿ ಇಲ್ಲೇ ತಂದು ಬಡ್ದಿ, ಇಲ್ಲೇ ಬಡ್ದಿ ಒಲೆ?
ಹಾಳಾಗೈತಿ.
ಹಾ ಮಳ ಮಳ ಹಾ, ಅವ್ನು ಅವ್ನ ಮನ್ಯಾಗ ಇದ್ಕೊಂತೀರಿ, ಸುಮ್ ಕುಂದ್ರಿಲೆ, ಸಾಲಿಗೆ ಹೋಗ್ರಿಲೆ. ಇವತ್ತು ಆಯ್ತಾರ ಸೂಟಿ ಅದ, ಸೂಟಿ ಅದ. ಅವ್ನ ಅವ್ನ ಕಿಸಾಮತಿ ಮಾಡೇ ಬಿಟ್ಟಿಲ್ಲ ಟಿವಿ. ಮತ್ತ ಅತ್ತಂದ್ರ ಬಿಡ್ತೀನಿ ಮಗನೇ, ಹೇಳು ಏನ್ ಮಾಡಿ ಅದಕ್ಕ, ಏನ್ ಮಾಡಿ ಅದಕ್ಕ? ತಲೆ ಕೆಡವಿಯ? ಅಲ್ಲಲ್ಲಲ್ಲ ಮಗನ, ಮನ್ಯಾಗ ಇದ್ಕೊಂಡು ಇಂಥವೇ ದಂಧೆ ನಡ್ಸಿ ಅನ್ನಿ. ಅವ್ನ್ ಹಡ ಎಂತ ಟಿವಿಯಪ್ಪ ಯಪ್ಪ. ನಮ್ ಗಂಗವಾಯಿ ರೊಕ್ಕದಾಗ ತಗೊಂಡಿದ್ಮೇಲೆ ಮಳ ಸೊಳ್ಳೆ ಗಂಟ ಅದನ್ ಟಿವಿನೂ ಬಡ್ಕೊಂಡ್ರೆ ಹೆಣಕ. ಅವ್ನು ನಿಮ್ ಕಾಲ ಸಾಕಾಗಿ ಹೋಗ್ಬಿಟ್ಟದ, ವಾಸ್ ಅಂದ್ ಬಿಟ್ಟದ. ಅವ್ನ ಅವ್ನು ತಂದು ತಂದು ಎಲ್ಲಿದ್ ಹಾಕ್ಲಿಲ್ಲ ನನ್ ರೊಕ್ಕಾರ. ಅವ್ನು ಮಂಗೇನ್ಗತ್ಲೆ ಹೆಂಗ್ ನಿಂತಿ ನೋಡು ಮಾಡೋದು ಮಾಡ್ಕಿರ್ಗಿ. ಈಗ ಅವಗೊಬ್ಬ ಮೇಸ್ತ್ರಿಗೊಬ್ಬ ಫೋನ್ ಹಚ್ಬೇಕು, ಅವನು ಇನ್ನ ಮನಿಗ್ ಬಂದ್ ಕಿರ್ ಮಾಡ್ರ ಹೊಕ್ಕನೇನಿಲ್ಲ. ಅವ್ನು ಅವ್ನ ಮನಿಗೆ ಸುಮ್ಮ ಬಂದ್ ಶಾಂತಿ ಇಂತ್ರ ಕುಂದಿರ್ತೀನಿ ಅಂದ್ರ ಒಟ್ಟ ಬಿಡುದಿಲ್ಲ ನೋಡ್ಲೆ ನೀವು. ಅಟ್ ಹಲ್ಕಟ್ಗಿರಿ ಮಾಡ್ಲಾಕತ್ತೀರಿ ಮನ್ಯಾಗ ಇದ್ಕೊಂಡ್ ಕಿರ್ಗಿ. ಸಾಕಾಗಿ ಹೋಗ್ಬಿಟ್ಟದ ವಾಸ ಅಂತದ್ ನಿಮ್ ಕಾಲಾಗ. ಬಾ ಇಲ್ಲಿ ಕುಂದ್ರ ಬಾ ಮಗನೇ ಇಲ್ಲಿ. ಏನ್ ಮಾಡಿ ಅದಕ್ಕ?
ಲೈಟ್ ಬಂದು ಬಟನ್ ಹೊಟ್ಟಿನಿ ಟಿಸುಕ್ ಅಂದ್ಬಿಟ್ಟಿತ್ತು.
ಟುಸುಕಂತ ಬರೋಬ್ಬರಿ ಮಾಡಿ ಒಪ್ಪ ಟುಸುಕತ್ತೇಳಿ ಮಾಳ ಸೋಳ್ಯಾಗಂಡ ವೈದ ಕಡಿ. ಮನ್ಯಾಗ ಇದ್ಕೊಂಡ್ ಕರಿ ಏನಾರ ಮಾಡಾಕತ್ತಿದ್ದಲ್ಲ ನೀನು?
ಅದ್ರ ಡಿಂಗ್ ಡ್ಯಾಂಗ್ ಡ್ಯಾನ್ಸ್ ನೋಡಕತ್ತಿದ್ದೆ.
ಅಲ್ಲಲ್ಲಲ್ಲ ಮಗನೇ, ಸಾಲಿಗ್ ಹೊಕ್ಕನತ್ತೇಳಿ ನಾವು ಸಾಲಿಗ್ ಕಳ್ಸಿದ್ರ ಮಗ ಡಿಂಗ್ ಡಾಂಗ್ ಡ್ಯಾನ್ಸ್ ನೋಡಕತ್ತಿದ್ದೆ. ಯಾರಿಗ್ ಕರ್ಕೊಂಡ್ ನೋಡ್ಲಾಕತ್ತಿದ್ದಿ?
ನಮ್ಮ ಉಸ್ನಾಯಿ ಕರ್ಕೊಂಡು ಡಿಂಗ್ ಡ್ಯಾಂಗ್ ಡ್ಯಾನ್ಸ್ ನೋಡಕತ್ತಿದ್ದೆ.
ಅಂದ್ರ ಇದೇ ಕಿಸಮತಿ ನಡ್ಸಿ ಅನ್ನಂಗಾಯ್ತು. ಹಾ, ಹಂಗದ ನೋಡು ಮಂಗೇನ್ ಮಾರ್ಯಾವ. ನಾವು ಇಲ್ಲಾರ್ದೊಂದೊಂದ್ ದಂಡ ಹಾಕಿ ಇಡ್ತಿರಲ್ಲೇ ಮನ್ಯಾಗ, ಸಾಕಾಗಿ ಹೋಗ್ಬಿಟ್ಟದ.
ಆ ಮಿಸ್ತ್ರಿಗರ ಕರೆಸಿ ರಿಪೇರ್ ಮಾಡ್ಕಕ.
ರಿಪೇರಿ ಮಾಡಿಸ್ಲಪ್ಪ, ಮತ್ ರಿಪೇರಿ ಮಾಡಿಸ್ಕರಿ ನಾ ಮನ್ಯಾಗ ಇಟ್ಟು ಹೊಕ್ಕೀನಿ.
ಹ್ಮ್
ನಾ ಆ ಕಡೆ ಹೊಲ್ದಾಗ ಹೋದ ಕೂಡಲೇ ನೀ ಇಲ್ಲಿದ್ರ ಡಿಂಗ್ ಡಾಂಗ್ ಡ್ಯಾನ್ಸ್ ನೋಡ್ಕೊತ ಕುಂದ್ರು.
ಹ್ಮ್
ಮಾಳ ಸುಳ್ಯಾಗಂಡ ಒದ್ದೆ ಬಿಡ್ಲೇನು ಒಂದು ಮತ್ ಹ್ಞೂ ಅತ್ತೆ ಹಾಲು ಕೇಸಿತ್ತ ನೋಡ್ ಹಾಲ. ಹಳಿ ಎಮ್ಮೆಗೆ ನಾವು ಅವನ ಪಿರಿ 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 ತಿರುಗುದೇ ತಿರುಗ್ತಾನೆ. ಇವತ್ತಂತ್ರು ನಾಯಿ ತಿರುಗದಂಗ ತಿರ್ಗ್ಯಾನ ನೋಡು. ನೋಡ್ತೀನಿ ತಡಿ, ಅವ ಅದೊಂದು ಬರ್ತದೇನಿಲ್ಲ ಮೇಸ್ತ್ರಿ. ನೋಡ್ ಎತ್ತಲ ಈಗೇನಲ್ಲೇ ಅವನು ಎಲ್ಲಿ ಹೋಗಿ ಕೂತದನದು.
ನಾನ್ ಮಾಡ
ಹಾ ಹಲೋ ಮೇಸ್ತ್ರಿ, ಇದು ಜರ ನಮ್ ಹುಡುಗ ಒಂದ್ ಜರ ಟಿವಿ ನೋಡಾಕತ್ತಿದ್ನಂತ, ಅದು ಟಿವಿ ಬಟನ್ ಹೊಡೆದ್ ಬಿಟ್ಟನ, ಟುಸುಕ್ ಅಂದ್ಬಿಟ್ಟದ. ಬಾರ ಒಪ್ಪ ಜರ ಆ ರಿಪೇರಿ ಯಾರು ಮಾಡ್ಕೊಡ್ಬಾರ ಮರ. ಹಾ ಏ ಹಂಗ ಮಾಡ್ಬೇಡ ಮರ, ಕಾಲ್ ಮುಗಿತ್ನಿ ಬಂದ್ ಕರೆ ಅದೊಂದ್ ಜರ ರಿಪೇರಿ ಮಾಡ್ಕೊಟ್ಟು ಹೋಗು. ಅದು ನಮ್ ಗಂಗವಾಯಿ ಕೊಡಿಸಿದ್ ರೊಕ್ಕದಾಗಿಂದ ಅದು ಮರ, ಅದು ನನ್ ನೆನ್ ನೆನ್ಪಿಗೆ ಇಟ್ಕೋತೇಳಿ ಕೊಟ್ಟು ಹೋಗ್ಯಾಳ. ಇವ ಹಾರ್ ಸೊಳಗಂಡೆ ಅಂದಾರ ಮನ್ಯಾಗ ಕುತ್ಕೊಂಡ್ ಕರಿಗೆ ಕೆಡಿಸ್ಬಿಟ್ಟನದ್ರನ. ನಾ ಈಗ ನೆನಪಿಗೆ ಇಟ್ಕೊಂಡ್ ನಾ ಕೂತೀನಿ, ಏನು ಡೋಣ್ಯಾಗ ಒಯ್ದು ಒಗಿದಿರ್ತದ. ಹಾ ಜರ ಜರ ಜಲ್ದಿ ಬರಪ್ಪ. ಹಾ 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 ಆಯ್ತು ಇಡ್ಲ. ಆಯ್ತು, ಈಗ ಅವಂಗ ರಿಪೇರಿಗೆ ಅವನಿಗೆ ಹೇಳಿನಿ, ಬರ್ತಾನತ್ತ ಅವ ಮೇಸ್ತ್ರಿ. ಅವ್ ಎಲ್ಲಿ ಕೊಡ್ತಿ ಕೊಡು ಮಗನೇ.
ನಾ ಕೊಡಲ್ಲ.
ಮೋಸ ಮಗ ನಾನು ಹೊಡೆದು ಬಡಿದು ಮಾಡ್ತಾವ ಬರೇ. ಈ ಸ್ವಯಂ ಮಗ ಹುಟ್ಟು ಮುಂದೆ ಪಂಚ್ಗೆ ಚಿತ್ತ ಏನಂತೀನಿ ಮಾಸ ಮಗ. ಈ ಸಲ ಮಿಸ್ತ್ರಿ ಬಂದಿ ರಿಪೇರ್ ಮಾಡುವಣಿ ಟಿವಿನೇ ಸುಟ್ಟು ಬಿಡ್ತೀನಿ.
ಯಾರು ಅದಾರಿಲ್ಲಪ್ಪ ಮನ್ಯಾಗ?
ಏ ಬಾರೋ ಮೇಸ್ತ್ರಿ, ನಿನ್ನೆ ಹುಡ್ಕ್ಯಾಡಕತ್ತೀನಿ ಬಾ.
ಏ ಮಾರೇ, ದೂರ ಮನಿ ಇರ್ತಾವ, ಗಾಡಿ ಕೊಟ್ಟು ಕಳ್ಸ್ಬೇಕಪ್ಪ.
ಯಾಗ ನಮ್ ಕುಂಡ್ಯಾಗ ಗಾಡಿ ಇದ್ರೆ ನಿನ್ಗೆ ಯಾಕೆ ಹೇಳ್ತಿದ್ದಿ, ಬಾರೋ ಮರ.
ನಡ್ಕೋತ ಬಾ. ಎಲ್ಲಿಗೆ ಟಿವಿಗೆ?
ಏ ಬಾ, ಏನ ಟುಸುಕ್ ಮಾಡ್ಯಾನಂತ ಅದಕ್ಕ ನೋಡು ತಗೋ.
ಏನ್ ಮಾಡಿ? ಏನಾಗ್ಯದ?
ಬಟ್ಟೆ
ಬಟನ್ ಒತ್ತನ ಟುಸ್ಕಾಗ್ಬಿಟ್ಟದ.
ಹ್ಮ್ ತಗೋ ಮೇಸ್ತ್ರಿ, ಈ ಕಡೆ ಈಗ ಈ ಅಲ್ಲಿ ಸಜ್ಜ ಆಗ್ತಾ ಇಲ್ಲ ನೋಡಿ, ನಿನ್ ಕುರ್ಚಿ ಹಿಡಿಯಂಗಿಲ್ಲ ಅದು.
ಕಡೆ ತಗೋಪ್ಪ, ಬೈಲಿ ತಗೋ.
ತೆಳಗೆ ತಗೋ, ನಿನಗ ಅದು ಇದು ಹಿಡಿಯಂಗಿಲ್ಲ. ಸೋಫಾ ಸೆಟ್ ಸಣ್ಣ ಅದಾವ ನಮ್ಮ, ಹತ್ನಾಗ ಅದಾವ.
ಹೊಡಿತಾರಪ್ಪ ಅದು.
ಹೊಡಿತಾನ ತಗೋ ನೋಡು, ರಿಪೇರಿ ಮಾಡಿದ ಮೇಸ್ತ್ರಿ ಅದು.
ಹಾ,
ನೀನು ಅವನೇ
ಟಿವಿ ಸ್ವಲ್ಪ ಅದು ಹಿಡಿಬೇಕಪ್ಪ, ವಾಚ ಟಿವಿ ಇರ್ತದ, ವಾಚ ಟಿವಿ ಇರ್ತದ.
ಎಂತ ಮನುಷ್ಯ ಅವನರೇ ನೀವು.
ಒಂದ್ ಬುಡಕ್ ಹಾಕಿರ್ ತಗೋ ತಗೋ ಪಟ್ಟನೆ.
ಏ ಅದ್ರ ಕಾಸ್ಲಕ್ ಏನ್ರ ತೊಗೊಂಬರೋಳೆ, ಏನ್ ಇದಿಗಾಡಿ ಗಂಟು ಬಿದ್ದಿ ನಮಗ
ಏ ತಗೋ, ಒಂದ್ ಏನ್ ತಗೋ, ಒಂದ್ ಏನ್ ತಗೋ ಮರೆ.
ಮನೆಗೆ.
ಏ ಮಾರಿ ಮ್ಯಾಗ ಹಾಕಿ ಅಂತ ತಂದು.
ಅವನು ಹೊಡೆದಿಟ್ಟು ಅಟ್ಟಿಟ್ಟು
ಹೋ ಮತ್ತೆ ಬುಡಕ ಹಾಸನ ಮಾರಿ ಮುಂದೆ ತಂದ್ ಹಾಕು. ಅಲ್ಲ, ಟೀ ಬುಡಕ ಹಾಸುತ್ತ ಹೇಳಿನ, ಟೀ
ಮನೆ ಗಂಟು ಬಿದ್ರಲ್ಲ ಅವನು ಮೇಸ್ತ್ರಿನ ಯಾ ಕಡೆ ಮೇಸ್ತ್ರಿ ಕಲ್ತದನ, ಯಾವ ಫೋನ್ ಒಗಿತಾನ ಅವನು.
ಟೀ ಬುಡಕ ಹಾಸು ಬಿಟ್ಕೆ ಏನದ ಬಿಡಪ್ಪ, ಹೇಳಂ ಬಿಡು, ನೋಡಮ್ ತಡಿ.
ನೋಡು ಮೇಸ್ತ್ರಿ, ಜರ ಸೂಕ್ಷ್ಮ ಮಾಡು.
ಏ ಸಾಮಂತ ಅಲ್ಲಿ
ಇದು ವಜ್ಜ ಆಯ್ತಪ್ಪ ನಿಮ್ದು.
ಬೀಚ್ ನೋಡ್ತೀನಿ, ಏನಾಗ್ಯದ ನೋಡ್ತೀನಿ ಜರ.
ನೋಡಪ್ಪ ಮತ್ತ ಹತ್ತಂಗ್ ಮಾಡು.
ಹೊತ್ತಂಗೆ ಮಾಡ್ತೀನಿ ತಡಿ ಹೋ ಮಾರೇ. ನೀನು ಜರ.
ಏ ಹಂಗೆ ತಿರುಗ್ತೇವ ಮರೆ, ಅವು ಟುಣುಕ್ ಟುಣುಕ್ ಜಿಗ್ದಾಡ್ಲಾಕತ್ತವ
ಏ ಸುಮ್ಕು ಹೋ ಮರೆ, ಅವು ಬಿಚ್ಚಲಾರ ಹಾಕವ್ರ ಮತ್ತೆ ಅವು ಎಲ್ಲ ಮತ್ತೆ ಅವು ಹಿಡ್ದಿರ್ತಾವ.
ನೋಡಪ್ಪ. ನಾ ಉಗುಳ ಹಚ್ಚಿ ಇಟ್ಟಿದ್ದು ತಗೊಂಡಿನಿ.
ಏ ಸಪ್ಲೈ ಹಿಡಿರ್ತಾವ ನೀನು ಹೋ ಮಾರೇ.
ನಾ ಮಾಯಿ ಮೊದ್ಲೇ ಉಪ್ಪ ಹಚ್ಚಿ ಇಟ್ಟಿದ್ಲಕ್ಕಿ ಅವು ರೊಕ್ಕ.
ಅವು ನಿಮ್ಮ ಮಾಯ ಉಪ್ಪು ಹಚ್ಚಿಟ್ಟ ನಿಮ್ಮ ಏ ನಿಮ್ ನಿಮ್ ತಾಮ ಏನಾರ ಕಿಡಿ ಹೋದ್ಬಿಟ್ಟನ.
ತಾಮಲ್ಲ ಮರೆ, ಅಣ್ಣನ ಮಗ ಅದಾನ. ಈಗ ಉಗುಳ ಹಚ್ಚಿ ಹಚ್ಚಿ ನೋಡ್ಲಾಕತ್ತೀನಿ ನಾ ಟಿವಿ. ಒಳಗಡೆ ಮನ್ಯಾಗ ಕುತ್ಕೊಂಡು ಇಲ್ಲಾರ ಒಂದು ಲಿಗಾಡ್ ಮಾಡ್ತಾನ.
ಮಾಡಿಕೆ ಹೇಳ್ತೀವಿ ರೇಟ.
ರೇಟ್ ಇಲ್ಲ ನಿಂದ ಆಧಾರ್ ತಗೊಳಕತ್ತಿ, ಆದ್ರ ಮುಂದಿನ ಉಗಾದಿ ಕೊಡ ನೋಡು ಆಗಿದ್ದು.
ಏ ಈ ಕಡೆ ಈಗ ನಮ್ ಕೆಲ್ಸ ಹೊರಗ್ ಕೊಡ್ಬೇಕು. ಏ ಮುಂದ್ ಹೋಗೋದಿ ಪಾದ ನಾವೇನ ಇಲ್ಲ ದತ್ತಕ್ ಬಂದಿ ನಿಮ್ ಮನೆಗೆ
ಹೌದಾ? ನೋಡಲೇ ನಿಮ್ ಉಸ್ನಾಯಿ ಎಲ್ಲಾರ ತೆಗದಿಟ್ಟ ಡೆಬ್ಬ್ಯಾಗದು.
ಯಪ್ಪ.
ಏ ಒಗಿತಾನೆ ಒಲ್ಲೆ ಮತ್ತ ಅವನು.
ಏ ತಮ್ಮ, ಇದಕ್ಕ ಪವರ್ ಸಪ್ಲೈ ಸುಟ್ಟದ, ಪವರ್ ಸಪ್ಲೈದು ಬೋರ್ಡ್ ಸುಟ್ಟದ ಇದ್ರಾಗ.
ಹಾ ಹಾ
ಅದು ಬೋರ್ಡ್ ಈ ಸದ ಹಾಕಬೇಕಂದ್ರ ಎಂಟ್ನೂರು ರೂಪಾಯಿ ಆಗ್ತದ.
ಎಂಟ್ನೂರು ರೂಪಾಯಿ? ಏ ನೋಡಿ ತಗೋರ ಮೇಸ್ತ್ರಿ, ಹಿಂಗ್ಯಾಕ್ ಮಾಡ್ತಿ?
ಹಾ ಇಲ್ಲ, ಎಂಟ್ನೂರ್ ಹಾಕದ, ಹಾಕಂದ್ರ ಹಾಕ್ತೀನಿ, ಬೇಡ ಬಿಡ್ತೀನಿ.
ಹೌದಾ?
ಹಾ
ಏ ನೋಡಿ ಮಾಡಿ ಹೋಗಪ್ಪ, ಏನಾಗಿದ್ದ ಅಲ್ಲಕ್ಕೆ ಇವತ್ತು.
ಈ ಕಡೆ ಬಾಣ, ಇನ್ ಜರ ಈ ಕಡೆ ಬಾಣ, ಈ ಕಡೆ ಈ ಕಡೆ ಬಾಣ, ಈ ಕಡೆ ಬಾಣ,
ಆ ಕಡೆ ಬರ್ಲಿ ಮೇಸ್ತ್ರಿ? ಹಾ ಬಂದೆ ಬಂದೆ ಬಂದೆ. ಏ ಹೆಂಗಾರ ಮಾಡಿ ಸೂದು ಕೊಟ್ಟು ಸೂದು ಮಾಡಿ ಕೊಟ್ಟು ಚಲೋ ಮರೆ.
ಈ ಕಡೆ ಬೇಡ, ಈ ಕಡೆ ಬೇಡ ಒಂದ್ ಜರ.
ಯಾಕ
ಏ ಏ ನೋಡಪ್ಪ, ಚಾಲೂ ಇದೆ ನೋಡು. ಏ ಒತ್ತಿಡ್ಕೋ ಅಣ್ಣ, ಪವರ್ ಸಪ್ಲೈ ಹಾಕದ, ಒತ್ತಿಡ್ಕೋ, ಬಿಡ್ಬೇಡವನ.
ಇದು ನೋಡ್ ಅದು ಬೋರ್ಡ್ನ್ಯಾಗ ಚುಚ್ಚುದ್ ಬಿಟ್ಕರಿ, ನನ್ ಮೂಗ್ನ್ಯಾಗ ಚುಚ್ಚುದ.
ಹಾ ಹಾ ಏ ಏ ಮರೆ, ನಾ ಬೋರ್ಡ್ ಮಾಡಿಲ್ಲ ಮರೆ ನಿನಗ.
ಏ ಅನಾಹುತ ಮೇಸ್ತ್ರಿ ಅದಿ ಬಿಡು.
ಏ ನೀ ಹೇಳ್ಬೇಕಿಲ್ಲ ಮತ್ ನೀನ್ ಸುಮ್ ನೀನ್ ಸುಮ್ನೆ ಕೂತಿಲ್ಲ ಮರೆ.
ನಡಿ ಅಲ್ಲಿ ಬೋರ್ಡ್ ಅದ, ಬೋರ್ಡ್ ಹಿಡಿ. ಏ ಸಾಕ ಇಡ್ರಿ ಒಮ್ರೆ.
ಇಡಿ ಇಟ್ರಿ ಕಡೆ ನೋಡಪ್ಪ ನೋಡು.
ನೋಡಪ್ಪ ಮೇಸ್ತ್ರಿ.
ಏ ಏನ್ ಹೋಗಿ ಬರಾಕತ್ತಿ ತೋಮರಿಯ.
ನೀನ ಒಟ್ಟು ನಗ್ತೀನಿ.
ಏ ಹಿಂದ ಇಲ್ಲಿಗ ನಿಂದ ಬರಕತ್ತಪ್ಪ.
I saved one person. ಏ ಎಲ್ಲಿ ಹೋಗಿ ಬರ್ತದ ಮರೆ? ಅದು ಊದ್ಬತ್ತಿ ಹಚ್ಚಿದ್ದೆ ಹೋಗಿ.
ಎಲ್ಲ ದೂರ ಬಂದಿಲ್ಲ ಎಲ್ಲದಿ.
ಏ ನೀನ ಟಿವಿ ಬರಬರಿಗೆ ಅದ, ಲೈಟ್ ಹೋಗ್ಯಾವ.
ಲೈಟ್ ಹೋಗ್ಯಾವ ನಂಗಾಯ್ತು.
ಲೈಟ್ ಹೋಗ್ಯಾವ, ಮತ್ತೆ ಲೈಟ್ ಹೋಗಿಂದ ಹೆಂಗ ಹತ್ತದ ಟಿವಿ?
ಏ ಹಂಗಾರ ಮಾಡಿ ಹಚ್ಚ ಮೇಸ್ತ್ರಿ.
ಏ ಲೈಟ್ ಬರ್ಲಿ, ಲೈಟ್ ಬಂದಿಂದ ಹಚ್ಚ್ರಿ. ನಮ್ ಬಿಲ್ ಕೊಟ್ಟು ಬಿಡು ಐದ್ನೂರು, ನಾವು ಹೋಗ್ತೀವಿ.
ಏ ಮತ್ತ ಹತ್ಲಾರ್ದೆ ಕೊಡ್ಲೆ.
ಏ ಹತ್ತದ, ಕರೆಂಟ್ ಬಂದಿಂದ ಹಚ್ಚ್ರಿ, ಬೇಕಾದಂಗ ಹತ್ತದ.
ಅಲ್ಲ ಇವನ್.
ಹಾ ಆಟ ಗ್ಯಾರಂಟಿ ಇಲ್ಲ ಮಾಡಿರ್ತೀವಿ ನಾವು.
ನೀನು ನಾವು ನಮ್ಮ ಮನೆಯಾರ ಮಾಡಿಸಿವಿ ಟಿವಿ.
ಮೇಸ್ತ್ರಿ ಅದಾನ ಏನ್ರಿ ಇಲ್ಲಿ?
ಹಾ ಬಾಪ, ಯಾಕ ಏನು
ಮೊನ್ನೆ ನಮ್ ಟಿವಿ ರೆಡಿ ಮಾಡ್ಕೊಟ್ಟಿರಿ, ಕೆಟ್ಟದ್ರಿ ಮತ್ರಿ.
ಯಾಕ ಏನ ಮಾಡ್ರಿ?
ಏ ನೋಡಪ್ಪ ಯಪ್ಪ, ಎರಡ್ ದಿನಕ್ಕೊಮ್ಮೆ ಕೆಡಂಗ್ ಮಾಡಿಟ್ಟಿ ನಮಗ.
ಏನ್ ಮಾಡ್ರಿಪ್ಪ ಟಿವಿಗೆ?
ಕೆಟ್ಟದ್ರಿ ತಾನೇ?
ಯಾಕ ಏನ್ ಕರೆಂಟ್ ಹೆಚ್ಚ ಬಂದ?
ಹ್ಮ್.
ಏ ಬರ್ತೀನಿ ನಡ್ರಿಪ್ಪ ನಾನು.
ಹ್ಮ್, ಜಲ್ದಿ ಬಾ.
ಹಾ ನಡ್ರಿ, ಬಂದೆ ನಡ್ರಿ. ನಮ್ದು ರೊಕ್ಕ ಕೊಟ್ಬಿಡಪ್ಪ ಆರ್ನೂರು ರೂಪಾಯಿ. ನಾವ್ ಹೋಗ್ತೀವಿ, ನಮ್ಮ ಮುಂದೆ ಕೆಲ್ಸ ಬಾಳ ನಮ್ಮ.
ನೋಡ್ ಮೇಸ್ತ್ರಿ, ಎರಡ್ ದಿನದ ಬಂದ್ ಬೀಳಂಗ್ ಮಾಡಿಡ್ಬೇಡಪ್ಪ ಯಪ್ಪ.
ಏ ಇಲ್ಲ ಮರ, ಹಂಗ ಏನ್ರಿ ಆದ್ರೆ ನಾನು ಕರೀರಿ, ಒಂದ್ಸಲ ಪೂಜೆ ಮಾಡ್ಕೊತೀನಿ. ಏನ್ರಿ ರೊಕ್ಕ ಕೊಟ್ಬಿಡಿ ಆರ್ನೂರು ರೂಪಾಯಿ.
ನೋಡ್ತೀನಿ ಏನ್ ಮಾಡ್ದಲ್ಲ ಇದ್ರಾಗ
ಏನು ಬರಿಲ್ಲ.
ಮತ್ತ ಈಗ ತಗೋ ಮೇಸ್ತ್ರಿ.
ಏಟ್ ಐದೇ ನೂರಪ್ಪ, ಇನ್ನ ನೂರು
ಏ ನೋಡದಕ್ಕ ಉಗುಳ್ ಗಿಗುಳ್ ಹತ್ತಿಕೆರೆ ಹತ್ತೈತೆ.
ಎಲ್ಲೋ ಮರೆ, ಎಲ್ಲಿ ಹತ್ತಿಲ್ಗ ಇನ್ ಕಾಣ್ತದ, ಎಲ್ಲಿ ಹತ್ಕೊತದ?
ಏ ಪಕ್ಕ ನೋಡು ನಾ
ಅಲ್ಲ ಇಲ್ಲೋ ಮರೆ, ಪಕ್ಕ ನೋಡಿನಿ. ಮತ್ತಿದು
ತಾತ ಹೊರ್ಗಡೆ ಬಂದೆ ನೋಡು.
ಇಲ್ಲ ಅಲ್ಲೇ ನನಗೆ ಇಟ್ಕೊಂಡಿದ್ ಗೊತ್ತಿಲ್ಲ.
ಏ ನೋಡ ಮ ಇಲ್ಲಿ ನೋಡಪ್ಪು, ಬಂದ್ ನಮ್ಮ ಮ್ಯಾಗ ಹುಲಿ ಬರ್ತೀರಿ.
ಏ ಆಯ್ತು, ಈಗ ಇದೊಂದ್ ಸಾರಿಗೆ ಅಟ್ಟೆ ತಗೊಂಡ್ ಹೋಗು, ಮತ್ ಇನ್ನೊಮ್ಮೆ ನೋಡ ಮತ್ತ ಮತ್ತ ಯಾವಾಗ.
ಹ್ಮ್ ಹ್ಮ್ ಇನ್ನೊಮ್ಮೆ ಕೊಡ್ತೀರಾ?
ಹಾ ಹಾ ಮತ್ ಚಲೋತ್ನಾಗ ಮಾಡಿಲ್ಲಪ್ಪ ಅದು.
ಆಯ್ತು, ಇನ್ನೊಮ್ಮೆ ಕೊಡ್ರಿ. ಹಾ ಏ ನೀ ಏನ್ ತಲೆ ಕೆಡಿಸ್ಕೋಬೇಡ.
ಹಾ
ಹಂಗೇನ್ರಿ ಆದ್ರೆ ಇನ್ನೊಮ್ಮೆ ಫ್ರೀ ಮಾಡಿ ಕೊಡ್ತೈತಿ ಇನ್ನೆಲ್ಲ.
ಹಾ ಆಯ್ತು.
ಹಾ
ಇಲ್ಲಿ ತನಕ ವಿಡಿಯೋ ನೋಡ್ರಿ, ಒಂದ್ ಸಾವಿರ ಸಬ್ಸ್ಕ್ರೈಬ್ ಸಮೀಪ ಬಂದೈತಿ. ನೀವೇ ಜರ ನಮ್ಮನ್ನು ಪ್ರೋತ್ಸಾಹ ನೀಡಿ ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರ ಇನ್ನಾನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ನಮ್ಮದು ಅಭಿಪ್ರಾಯ ಐತಿ. ನೀವೇ ಬೆಳೆಸೋರು, ನೀವು ಬೆಳೆಸ್ರಿ ಜರ. ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗ್ರಿ.
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.
ಗಂಟೆ ಹೊಡ್ರಿ, ಗಂಟೆ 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 ಹೊಡ್ರಿ, ಗಂಟೆ ಯಾರು ಮರಿಬೇಡ್ರಿ.
ಗಂಟಿ ಹೊಡ್ರಿ.